ಆ್ಯಕ್ಚುಲಿ ನಮ್ಮ ಖಾನ್ದಾನ್ ನಜಗಿ ಇದರಲ್ಲಿ 129 130 ಜನರಿದ್ದಾರೆ ಇದರಲ್ಲಿ. ಈಗ ಇವರು ಕ್ಲೈಮ್ ಮಾಡ್ತಾರೆ ಇದು ನಮ್ದಂತ, ಇದು ಇವರದೇನಲ್ಲ. 517 ಪೇಜಿನ ಒಂದು ಡಾಕ್ಯುಮೆಂಟ್ ಇದೆ ಇದರಲ್ಲಿ, 1935ರದ್ದು ಡಾಕ್ಯುಮೆಂಟ್. ಆ ಡಾಕ್ಯುಮೆಂಟ್ನಲ್ಲಿ ಕ್ಲಿಯರ್ ಇದೆ, 130 ಜನರ ಹೆಸರಿದೆ. ಇವರು ಕಟ್ ಮಾಡಿ, ಈಗ ಕಟ್ ಮಾಡಿ ಉಂಟಲ್ಲ, ಈಗ ಖಾಲಿ 25 ಜನ, ಎಷ್ಟು ಜನ? 22 ಜನ ಅಲ್ಲ, 22 ಜನ. ಈಗ ನಮ್ಮ ಫ್ಯಾಮಿಲಿ 5 ಜನರ ಹೆಸರಿದೆ, ಬೇಕಾದ್ರೆ ಹೇಳ್ತೇನೆ. ಶೇಖ್ ಇಬ್ರಾಹಿಂ, ಶೇಖ್ ದಾವೂದ್, ಮೊಹಮ್ಮದ್ ಶರೀಫ್, ಖತೀಜಾಬಿ, ಖಮ್ರುನ್ನಿಸಾ. ಈ 4 ಜನರ ಹೆಸರು ಇಲ್ಲ, ಖಮ್ರು ಜನರ ಹೆಸರಿದೆ ಅದರಲ್ಲಿ. ಖಮ್ರುನ್ನಿಸಾ ತೀರಿ ಹೋಗಿ 8 ವರ್ಷ ಆಯ್ತು, ಡಿಲೀಟ್ ಮಾಡಿದ್ದಾರೆ. 22ರಲ್ಲಿ ಮಾಡಿದ ಡಾಕ್ಯುಮೆಂಟ್ ಇದು. ಈಗ ಎಲ್ಲ ಪಾನಿಕ ಪಾನಿ ಅನಿ ದೂತ್ಕ ದೂತ್ ಪಾನಿಕ ಪಾನಿ ಹೋಗ, ಗೊತ್ತಾಯ್ತಲ್ಲ, ಎಲ್ಲ ಆದೀತು. ಅದಕ್ಕೆ ಈಗ ನಾವು ಹೇಳುದು ಇದು ಖಬ್ರಸ್ತಾನ, ನಮಗೆ ಇಂಪಾರ್ಟೆಂಟ್ ಖಬ್ರಸ್ತಾನ್ ಇದು. ಖಬ್ರಸ್ತಾನಿಗಾಗಿ ನಾವು ಫೈಟ್ ಮಾಡೋದು ಈಗ. ಇದರಲ್ಲಿ ಹಲವು ಖಬರ್ಗಳಿದ್ದಾವೆ, ಆಲ್ರೆಡಿ ಫೋಟೋಸ್ ಸಹ ಇದೆ ನಮ್ಮ ಹತ್ರ, ಬೇಕಾದರೆ ನೋಡ್ಬೋದು ನೀವು. ಕೋರ್ಟಲ್ಲ ನಾವು ಆಲ್ರೆಡಿ ಸ್ಟೇಗೆ ಆರ್ಡರ್ ಮಾಡಿದ್ದೇವೆ, ಎನಿ ಟೈಮ್ ಸ್ಟೇ ಬರ್ಬೋದು ಈಗ. ಇದು ನಮ್ಮ ಪೀಸ್ಫುಲ್ ಡೆಮಾನ್ಸ್ಟ್ರೇಷನ್, ನಾವು ಎಲ್ಲರಿಗೆ ತೋರಿಸಲಿಕ್ಕೆ ಆಗಿ ಪ್ರೆಸ್ಸಿಗೆ. ಹೀಗೆ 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 ಹಾಕ್ತಾ ಉಂಟು, ಇಲ್ಲಿ ಡೆವಲಪ್ಮೆಂಟ್ ಉಂಟು. ಇಷ್ಟು ನೋಡಿ, ಇಷ್ಟೆಲ್ಲ ಮಣ್ಣು ಹಾಕಿ ಬಂದ್ ಮಾಡಿ ಇಟ್ಟಿದ್ದಾರೆ. ಈಗ ಎಷ್ಟು ಖಬರ್ ಇದೆ ಇದರೊಳಗೆ, ಅಲ್ಲಿ ನೋಡಿ, ಈಗ ಅಲ್ಲಿವರೆಗೂ ಮುಟ್ತದೆ. ಆಗ ಎಲ್ಲ ಖಬರ್ ಇದರ ಒಳಗೆ. ಆದರೆ ಗೊತ್ತುಂಟಲ್ಲ, ಅಸಲಿ ಚೀಸ್ ಅದು ಬರ್ತದೆ ನಿಮ್ಮ ಎದುರು.
ಇಲ್ಲಿ ನೂರಾರು ವರ್ಷಗಳಿಂದ ಇದು ಕಬರಿದೆ. ಇಲ್ಲಿ ಅದರ ದಾಖಲೆ ಕೂಡ ಇದೆ, ಅದರ ಫೋಟೋ ಕೂಡ ಇಲ್ಲಿದೆ. ನಾನು ಇಲ್ಲಿಯ ನಿವಾಸಿ, ಈಗ ಕೆಲವು ಜನ ಏನಾದರೂ ಪೇಪರ್ ಮಾಡಿ ಇದನ್ನು ಕಬರನ್ನು ಇಲ್ಲದ ಹಾಗೆ ಮಾಡಿ ಇದರ ಮೇಲೆ ಯಾರ ಬಿಲ್ಡಿಂಗ್ ಅನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ. ಸಾರ್ವಜನಿಕರು ಇದನ್ನು ಎಗೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಬಂದು ಸಾರ್ವಜನಿಕರು. ಇದು ನೂರಾರು ವರ್ಷಗಳಿಂದ ಕಬರಿದ್ದ ದಾಖಲೆಗಳು ಕೂಡ ಇದೆ, ಫೋಟೋ ಕೂಡ ಇದೆ, ಎಲ್ಲ ಇದೆ. ಅದಕ್ಕಾಗಿ ನಾವು ಈಗ ಇವತ್ತು ಬಂದಿದ್ದೇವೆ. ಹೇಗಾದ್ರೂ ಮಾಡಿ ಇದನ್ನು ನಿಲ್ಲಿಸಿ ಸರಿಯಾಗಿ ಇತ್ಯರ್ಥ ಮಾಡಬೇಕಂತ ನಾವು ಇದು ಮಾಡ್ತಿದ್ದೇವೆ. ಅದು ಅವರು ಡೂಪ್ಲಿಕೇಟ್ ಮಾಡಿದ್ದಾರೆ ಅಂತ ಎಲ್ಲರೂ ಪ್ರೂಫ್ ಆಗಿ ಹೇಳ್ತಾ ಇದ್ದಾರೆ, ಮಾಡಿದ್ದಾರೆ ಅಂತ. ಅದು ಇತ್ಯರ್ಥ ಆಗುವವರೆಗೆ ಅದನ್ನು ಸ್ಟಾಪ್ ಮಾಡಿಸಿ ತಗೊಂಡು ಬರಬೇಕು. ಯಾಕಂದ್ರೆ ಅವರೀಗ ರಾತ್ರಿ ಬಂದು ಮಣ್ಣು ಹಾಕಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಮಸೀದಿ ಕಮಿಟಿಯಲ್ಲಿ ಇದೆ, ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ಅವರು ರೆಡಿ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ. ಕೋರ್ಟಲ್ಲಿ ಇದೆ, ಪೇಪರ್ ತಗೊಂಡು ಬಂದಿದ್ದಾರೆ ಅವರು. ಆದ್ರೆ ಖಬರಿದ್ದೆ ಅಂತ ಒಂದು ದಾಖಲೆ ಇದೆ ಅಲ್ಲ, ಅದಕ್ಕಿಂತ ಜಾಸ್ತಿ ಏನ್ ಬೇಕಿತ್ತು? ವಕ್ಫ್ ದಾಖಲೆ ಇದೆ. ಆಗ ಇದರಲ್ಲಿ ತುಂಬಾ ಹಳೆಯವರು ಮರಣ ಹೊಂದಿದ ದಾಖಲೆಗಳು ತುಂಬಾ ಇದೆ, ಖಬರಸ್ಥಾನ ಇದೆ. ಇದು ಒಂದು ಒಳ್ಳೆಯ ಒಂದು ಜಾಗ, ನಿಮ್ಗೆ ಗೊತ್ತಿರಬೇಕು, ಇದು ಹೈ ಸೇಲಿದ್ದ ಜಾಗೆ. ಅದಕ್ಕಾಗಿ ನಮಗೆ ಖಬರಸ್ಥಾನಕ್ಕೆ ಬೇಕಾಗಿ ನಾವು ಸಾರ್ವಜನಿಕರಾಗಿ ನಾವು ಹೋರಾಟ ಮಾಡ್ತೇವೆ ಅಷ್ಟೇ. ಈ ಖಬರಸ್ಥಾನ ನಮಗೆ ಇಲ್ಲಿ ಬೇಕಾಗಿದೆ. ಈಗ ಮಸೀದಿಯಲ್ಲಿ ಮೆಂಬರ್ ಕೂಡ ಜಾಸ್ತಿ ಆಗ್ತಾ ಬರ್ತಾ ಇದ್ದಾರೆ. ನಾವು ಹುಟ್ಟಿ ಬೆಳೆದದ್ದು ಇದೇ ಬಿಕರ್ನಗಟ್ಟೆಯಲ್ಲಿ, ನಮಗೆ ಗೊತ್ತಿದೆ ಏನು ವಿಷಯ ಅಂತ.
ಇದುಂಟಲ್ಲ ನಮ್ಮ ಮಾಸ್ಕ್ ಉಂಟಲ್ಲ, ಅಹ್ಸನುಲ್ ಮಸ್ಜಿದ್ ಮಾಸ್ಕ್, ಇದರದ್ದು ಸೈಡಲ್ಲಿ ಇರೋದು ಜಾಗ ಉಂಟಲ್ಲ, ನಮ್ಮಲ್ಲಿ ಮೊದಲಿಂದ ಇದು ಉಂಟಲ್ಲ ಗ್ರೇವ್ಯಾರ್ಡ್ ಆಗಿತ್ತು. ಇವರು ಬಂದುಂಟಲ್ಲ ಫ್ರಮ್ ಲಾಸ್ಟ್ 15 ಇಯರ್ಸ್ 20 ಇಯರ್ಸಿಂದ ಇವರು ಬಂದುಂಟಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡಿ ಇದಕ್ಕೆ ಉಂಟಲ್ಲ ನಿಯರ್ಲಿ 400 ಮೆಂಬರ್ಸ್ ಇದ್ದಾರೆ ಈ ಜಾಗೆಗೆ. ಅವರು ಮೊದಲು ಜಾಗ ಕೊಟ್ಟಿದ್ರು ಅಲ್ಲಿ ತನಕ ಬರಿಯಲ್ ಮಾಡಲಿಕ್ಕೆ. ಅಲ್ಲಿ ನೀವು ನೋಡಿದ್ರು ಅಲ್ಲಿ ಬರಿಯಲ್ ಎಷ್ಟು ಜನ ಡೆಡ್ ಬಾಡಿ ಉಂಟಂದಲ್ಲಿ. ಇವರು ಬಂದು ಈಗ ಡೂಪ್ಲಿಕೇಟ್ ಪೇಪರ್ ಮಾಡಿ ಒಂದು 16 ಜನದ ಸಿಗ್ನೇಚರ್ ಮಾಡಿದ್ದು ಪೇಪರನ್ನು ಡಾಕ್ಯುಮೆಂಟನ್ನು ಡೂಪ್ಲಿಕೇಟ್ ಮಾಡಿ ಇವರು ಅದು ನಾವು ಕೋರ್ಟಿಗೆ ಹಾಕಿದ್ದೇವೆ. ಇದು it is under court process. ಅದಕ್ಕೆ ಇವರು ಬಿಡದೆ ಉಂಟಲ್ಲ, ಇದು ಮಣ್ಣು ಹಾಕಿ ಉಂಟಲ್ಲ, ಅದನ್ನು ಉಂಟಲ್ಲ ಡೆಡ್ ಬಾಡಿ ಉಂಟಲ್ಲ, ಇದು ಗ್ರೇವ್ ಯಾರ್ಡ್ ಆಗದ ಹಾಕಿ ಮಾಡಲಿಕ್ಕೆ ಒಂದು ಟ್ರೈ ಮಾಡಿಕೊಂಡಿದ್ದಾರೆ. That is the reason we had to call all this people. ಅದಕ್ಕಾಗಿ ನಾವು ಮೀಟಿಂಗ್ ಮಾಡಿಕೊಡ್ಲಿಕ್ಕೆ ಅಂದ್ರೆ this is the reason we called you here for the meeting, like so that ನಿಮ್ಮ ಹತ್ರ ಗೊತ್ತಾಗಲಿ, ಜನರಿಗೆಲ್ಲ ಗೊತ್ತಾಗಲಿ. ಅಂದರೆ ಯಾರು ಬಿಲ್ಡರ್ ಅವ್ರು ಬಂದು ಅವರು ಹಣ ಹಾಕೋದು ಮತ್ತು ಇದು ಮಾಡೋದು ಉಪದ್ರ ಮಾಡೋದು ಅದೆಲ್ಲ ಬೇಡ. ಅದಕ್ಕಾಗಿ ನಾವು ಉಂಟಲ್ಲ ಕ್ಲಿಯರ್ ಆಗಿ ಕಟ್ಟಾಗಿ ಹೇಳ್ತೇವೆ, this is a graveyard, it was a graveyard, ಮತ್ತೆ ಸಹ ಇರೋದು ಗ್ರೇವ್ ಯಾರ್ಡ್. ಅದಕ್ಕೆ ಇದು ಪ್ರೂಫ್ ಉಂಟು, ಎಲ್ಲ ಮಾಡಿಕೊಂಡಿದ್ದಾರೆ. ಫೋಟೋ ಉಂಟು, ಬೇಕಾದರೆ ನಾನು ನಿಮಗೆಲ್ಲ ಫೋಟೋ ಕಳಿಸಿ ಕೊಡ್ತೇನೆ. ನಿಮ್ಮ ಯಾರ ನಮ್ಮ ನನ್ನ ತಾಯಿದು ತಂದೆದು ಎಲ್ಲ ಡೆಡ್ ಬಾಡಿ ತುಂಬ ಇದ್ದ ತುಂಬ ತುಂಬ ಜನ ಹಿಸ್ಟ್ರಿ ಉಂಟು ಇದು. ನಾವು ಇಲ್ಲಿ proof, we are born and brought up here.
75-80 ವರ್ಷದಿಂದ ಈ ಕಡೆಯಲ್ಲಿ ಉಂಟು.
ಇವತ್ತೇನಾಗಲಿಲ್ಲ. ಇವತ್ತು ನಾವು ಕರೆದದ್ದು ನಮ್ಮ ಜಾಗೆಗೆ ನಾವು ಇದು ಸ್ಟೇ ಆರ್ಡರ್ ಹಾಕಲಿಕ್ಕೆ ನಾವು ಟ್ರೈ ಮಾಡಿಕೊಂಡಿದ್ದೇವೆ. ಅದಕ್ಕೆ ಸ್ಟೇ ಆರ್ಡರ್ ಸಿಕ್ಕಲಿಲ್ಲ. ಇವರು ಮಣ್ಣು ಹಾಕಿಕೊಂಡುಂಟಲ್ಲ ಅದು ದಬಾಯಿಸಲಿಕ್ಕೆ ನೋಡ್ತಾರೆ. ಅದಕ್ಕೆ ನಾವು ಹೋರಾಟ ಮಾಡಿದ್ದು, ಅದಕ್ಕೆ ಸ್ಟಾಪ್ ಪ್ರೊಟೆಸ್ಟ್ ಮಾಡಿದ್ದು, ಇಲ್ಲಿ ನಿಲ್ಲಿಸಬೇಕಂತ. ಅದಕ್ಕೋಸ್ಕರ ಇವರು ತಂದುಂಟಲ್ಲ ಪೊಲೀಸವರಿಗೆ ಇದೆಲ್ಲ ಪ್ರಾಬ್ಲಮ್ ಮಾಡಿದ್ದು. ಹಾಂ, ಹಲ್ಲೆ ಮಾಡಿದ್ರು ನಮ್ಮ ಮೇಲೆ.
ಅಲ್ಲೇ ನಮ್ಮ ಒಬ್ಬ ಹುಡುಗರಿಗೆ.
ಅವರು ಮುದ್ಕರು ಬಂದು ಹಲ್ಲೆ ಮಾಡೋದು, ನಾವು ಹೊಡಿಯುವಾಗ ಅದು ಒಳ್ಳೆ ಆಗ್ತದೆ. That's all, simple as that. ಅವರು ಬಂದು ಎರಡು ಮೂರು ಜನ ಇದ್ದಾರೆ, ಅವ್ರು ಬಂದು ಹಲ್ಲೆ ಮಾಡುವಾಗ ಅವ್ರು ನೋಡಿ ಫೋಟೋಗ್ರಫಿ ಉಂಟು. ಪೊಲೀಸ್ ಬಂದದ್ದು ಅದಕ್ಕೋಸ್ಕರ. ಹಾಂ, ಮಣ್ಣು ಹಾಕಿ ಇದೆಲ್ಲ ಮಾಡಲಿಕ್ಕೆ ನೋಡುದು ಈಗ. See, this is all.
Sir, ಈಗ ಆಕ್ರಮಣ ಮಾಡಿದವರಿಗೂ ಇದಕ್ಕೂ ಏನು ಸಂಬಂಧ?
ಅವರು one of the members of this family. ಅವರು ಯಾರು 400 ಜನರ ಮೇಲೆ ಇದ್ದಾರೆ ಫ್ಯಾಮಿಲಿ. ಹಾಂ, ಇದು ಜಾಗೆ, ಈ ಜಾಗೆಗೆ ಫೋರ್ ಇದು ಈಗ ಡೂಪ್ಲಿಕೇಟ್ ಮಾಡಿದ್ದು
ನೋಡಿ, ಈ ಪರ್ಸನ್ ಮೇಲೆ ಅವ್ರ ಕೈ ಮೇಲೆ ಹಾಕಿ ಶರ್ಟ್ ಅನ್ನು ಎಳೆದು ಹರಿದಿದ್ದಾರೆ.
ಶರ್ಟ್ ಎಲ್ಲ ಹರಿದು ಹಾಕಿದ್ದಾರೆ.
ಅವರಿಗೆ ಬಂದಾಗ ನಮಗೆ ಹೊಡೆದಿದ್ದಾರೆ. ಮತ್ತೆ ಈಗ ಹೇಳ್ತಿದ್ದಾರೆ ನಾವು ಅವರಿಗೆ ಹೊಡೆದಿದ್ದೇವೆ ಅಂತ. ಯಾರು ಅವರಿಗೆ ಹೊಡಲಿಲ್ಲ. ಅವರಿಗೆ ಇದು ಶರ್ಟ್ ಇದು ಬಟನ್ ಎಲ್ಲ ಹರಿದು ಹಾಕಿದ್ದಾರೆ. ಇದೆಲ್ಲ ಮಾಡಿ ಈಗ ಹೇಳ್ತಿದ್ದಾರೆ ನಾವು ಹೊಡೆದಿದ್ದೇವೆ ಅಂತ ಅವರಿಗೆ. ಅವರು ಹೊಡೆದಂದ್ರೆ ನಾವು ಇಲ್ಲಿ ಬಂದು ಮಾತಾಡಲಿಕ್ಕೆ ಬಂದಿದ್ದೇವೆ. ಆಗ ಬಂದರು, ದೊನ್ನೆ ತೆಗೆದು ಹೊಡೆದ್ರೆ ಶುರು ಮಾಡಿದರು. ಮತ್ತು ಶರ್ಟಲ್ಲಿ ಎಳ್ಕೊಂಡ್ರು. ಹಾಗೆ ಈಗ ಮಾತಾಡಿ ಬಯಸ್ನವರನ್ನು ನಾವೇನು ಮಾತಾಡಲಿಲ್ಲ, ಹೊಡೆದಲ್ಲಿ ಹೋಗಿದ್ದಾರೆ ನಮಗೆ.
ಕಬ್ರಸ್ತಾನ ಏನು ಸಹ ಇಲ್ಲ ಇಲ್ಲಿ, ಕಬ್ರಸ್ತಾನ ಸಹ ಇಲ್ಲ, ಎಂತಿಲ್ಲ, ಏನು ಸೇರ್ಬೇಕೆಲ್ಲ ಇಲ್ಲ ಅವರಿಗೆ, ಏನಿಲ್ಲ ಇಲ್ಲಿ ಅವರಿಗೂ. ಬೇಕಿದ್ರೆ ಕೋರ್ಟಿಗೆ ಹೋಗಿ ನೋಡಲಿ ಅವರು, ಇಲ್ಲಿ ಬರುವ ರೈಟ್ಸ್ ಇಲ್ಲ ಅವರಿಗೆ. ಕೋರ್ಟಲ್ಲಿ ಆಗಿದೆ ಇಲ್ಲ ಆಲ್ರೆಡಿ.
ಈಗ ನಿಮ್ಮ ಹೆಸರಲ್ಲಿ ಉಂಟದು?
ಹಾಂ, ನನ್ನ ತಂದೆ ಹೆಸರಲ್ಲಿ ಉಂಟು ಎಲ್ಲ ಇದು.
ಡಾಕ್ಯುಮೆಂಟ್ ಎಲ್ಲ ಇದೆ.
ಹಾಂ, ಡಾಕ್ಯುಮೆಂಟ್ ಎಲ್ಲ ತಂದೆ ಹೆಸರಲ್ಲಿ ಉಂಟು.
ಹಾಂ, ಉಂಟು, ಒರಿಜಿನಲ್ ಉಂಟು, ಎಲ್ಲ ಉಂಟು ನಮ್ಮ ಹತ್ರ. ಇವರೆಂತ ಮಸೀದಿಯವರು ಬಂದು ಮಾತಾಡುದು ಇಲ್ಲಿ? ಒಂದು ಬಾವುಟ ತೆಗೆದು ಬಂದು ನೋಡಿದ್ರೆ ಆಯ್ತಾ?
ಅಲ್ಲ, ಈಗ ಮುಂಚೆದೆಲ್ಲ ಫೋಟೋಸ್ ಎಲ್ಲ ತೋರಿಸ್ತಿದ್ದಾರೆ ಅವರು, ಇಲ್ಲಿ
ಎಲ್ಲ ಫ್ಯಾಮಿಲಿ ಇದ್ದು ಮೇಡಮ್.
ಕಬ್ರಸ್ತಾನ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಕಬ್ರಿಸ್ತಾನ ಇತ್ತು ಅನ್ನೋದಕ್ಕೆ ಸಾಕ್ಷ್ಯ.
ಉಸ್ಮಾನ್ ಸಾಹೇಬ್ರ ಕಬ್ರಸ್ತಾನ ಇತ್ತು.
ಇಲ್ಲ ಇಲ್ಲ, ಏನು ಸಹ ಇಲ್ಲ, ಏನಿಲ್ಲ. ಖಬರ್ಸ್ತಾನ್ ಬೇಕಂತ ಮಾಡಿ ಏನಿಲ್ಲ, ಏನಿಲ್ಲ, ಏನಿಲ್ಲ,
ನಿಮ್ಮ ಫ್ಯಾಮಿಲಿದು ಕಬ್ರಸ್ತಾನ ಉಂಟಾ ಇಲ್ಲಿ?
ಯಾವ ಈಗ ದಾವೂದ್ನ ಮಗ ಎಂತ ಹೇಳಿ ಹೋಗೋದು?
ಏನಿಲ್ಲ. ಇದು ನನ್ನ ಜಾಗ, ನನ್ನ ತಂದೆಯ ಇದುಂಟು, ಒರಿಜಿನಲ್ ಪ್ರಾಪರ್ಟಿ ಉಂಟು. ಮಸೀದಿಯವರು, ಅದು ಮಸೀದಿಯ ಜಾಗ ಸಹ ನಮ್ಮದೇ, ಅವರು ವಶ ಮಾಡಿದ್ದು ಅಮ್ಮ ತೆಗೆದು. ಅದು ಮಸೀದಿಯ ಜಾಗ ನಮ್ಮದೇ, ಅವರೆಲ್ಲ ಇದು ತಿಂದದ್ದು ಉಂಟು. ಇಲ್ಲಿ ನಮ್ಮ ಗಂಡು ಮಕ್ಕಳು ಯಾರು ಸಹ ಇಲ್ಲ, ಅದಕ್ಕೋಸ್ಕರ ಬಂದು ಇಲ್ಲಿ ಉಪದ್ರ ಮಾಡುದು ಅವರು, ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ. ಯಾಕೆ ಪ್ರೊಟೆಸ್ಟ್ ಮಾಡುದು?
ಯಾಕೆ ಮಾಡುದು? ನಮ್ಮ ಜಾಗಕ್ಕೆ ಯಾಕೆ ಮಾಡುದು?
ಈ ಜಾಗದಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋ ರೈಟ್ ಇಲ್ಲ ಯಾರಿಗೆ ಸಹ.
ಪಳ್ಳಿ ಉಂಟಲ್ಲ.
ಮುಂದೆ ನಾವು ಮಾಡಿ ಏನು ಮಾಡ್ತೇವೆ, ಏನಾದ್ರು ಮಾಡ್ತೇವೆ ಈ ಜಾಗದಲ್ಲಿ, ಏನಾದರೂ ಮಾಡ್ತೇವೆ.
ಇಲ್ಲಿ ಏನು ಮಾಡ್ಬೇಕಂತಿದ್ದೀರಿ ಪ್ರಾಜೆಕ್ಟ್ ಕಾಂಪ್ಲೆಕ್ಸ್ ಏನಾದ್ರು?
ಅದೆಲ್ಲ ನಿಮಗೆಲ್ಲ ಬೇಡ, ನಾವು ಏನು ಮಾಡ್ತೇವೆ ಏನೇನು ಮಾಡ್ತೇವೆ ಅಂತ.